ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Vadiraj jewellers ಮಾಲೀಕ ವಾದಿರಾಜ್ ಮಾತಾಡ್ತಿರೋದು. ಕಾಂಬೋ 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 ಆಫರಲ್ಲಿ ಬಂದಿರುವಂತಹ ಡಿಸೈನ್ಗಳಿವೆಲ್ಲ. ಕಾಂಬೋ ಆಫರ್ ಅಂದರೆ ಗೊತ್ತಲ್ವಾ ನಿಮಗೆ? ಒಂದು, ಎರಡು, ಮೂರು, ಮೂರು ಆಭರಣಗಳು ಸೇರಿ ಕೇವಲ ಎಂಬತ್ತ್ಮೂರು ಸಾವಿರ ರೂಪಾಯಿದಲ್ಲಿ ಈ ಮೂರು ಆಭರಣಗಳು ನಿಮ್ಗೆ ಬರುತ್ತೆ. ಎರಡು ಕೊಳ್ ಚೈನ್. ಅದು ಫಸ್ಟ್ ಒಂದು ಕೊಳ್ ಚೈನ್ ಬಂದ್ಬಿಟ್ಟು ಅಂಜಲಿ ಕಟಿಂಗ್ ಚೈನ್ ಅಂತ ಹೇಳ್ತಾರೆ. ಎರಡನೇ ಚೈನ್ ಬಂದ್ಬಿಟ್ಟು ಡಿಸ್ಕೋ ಚೈನ್ ಅಂತ ಹೇಳ್ತಾರೆ. ಮೂರನೇದು ಲೇಡೀಸ್ ಗುಂಡು ಬ್ರಾಸ್ಲೆಟ್ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿರುವಂಥ ಡಿಸೈನು, ತುಂಬ ಡಿಫ್ರೆಂಟ್ ಆಗಿರುವಂತಹ ಡಿಸೈನು ಕಾಂಬೋ ಆಫರಲ್ಲಿ ನಿಮಗೆ ಸಿಗ್ತಾ ಇದೆ. ಎಂಬತ್ಮೂರು ಸಾವಿರ ರೂಪಾಯಿದಲ್ಲಿ ಮೂರು ಆಭರಣಗಳು ನೀವು ತಗೊಂಡು ಹೋಗ್ಬೋದು. ಒಟ್ಟು ಏನಪ್ಪ ಕಂಡೀಷನ್ ಅಂದರೆ, ಇದು ಆನ್ಲೈನ್ ಆಫರ್ ಇರೋಗೋಸ್ಕರ ಆನ್ಲೈನೇ ಆರ್ಡರ್ ಮಾಡಬೇಕಾಗತ್ತೆ. ಒಂದೇ ಸೆಟ್ ಇರೋಗೋಸ್ಕರ ಇವಾಗ ಒಂದು ಸೆಟ್ ಆರ್ಡರ್ ಮಾಡಿದರೆ ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ. ಸೊ ಆಫರ್ ಇರೋಗೋಸ್ಕರ ಆರ್ಡರ್ ಮಾಡ್ಬೋದು. ಎಂಬತ್ಮೂರು ಸಾವಿರ ರೂಪಾಯಿದಲ್ಲಿ ಈ ಮೂರು ಆಭರಣಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಥರದ ಆಭರಣ ಬೇಕಾದರೆ Vadiraj mandipete ಗೆ ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Vadiraj Mandipete, Davangere. All India shipping ಕೂಡ ಇರುತ್ತೆ. ಶಿಪ್ಪಿಂಗ್ ಚಾರ್ಜ್ ಫ್ರೀ ಇರುತ್ತೆ, ಚಾರ್ಜ್ ಇರಲ್ಲ. ಧನ್ಯವಾದಗಳು.